ವಾಗಿ ವೇದಿಕೆಯಲ್ಲಿ ಅವ್ರದಾದಂತಹ ಒಂದು ಕಲೆಗಳನ್ನು ಇವತ್ತು ತೋರಿಸ್ತಾ ಇದ್ದಾರೆ ತುಂಬ ಸುದೇವಂಥ ವಿಷಯ ಯಾಕಂತ ಹೇಳಿದ್ರೆ ನಾನು ಬರ್ತಾ ಇದ್ದಂಗೆ ಎರಡು ನೃತ್ಯ ನೋಡಿದೆ ಎರಡು ನೃತ್ಯವನ್ನು ಆ ಮಕ್ಕಳು ಮಾಡ್ತಾ ಇದ್ದೀವಿ ನೋಡಿದ್ರೆ ಎರಡು ಕಣ್ಣು ಸಾಲದು ಖಂಡಿತವಾಗಿಯೂ ನಾನು ಈ ವೇದಿಕೆ ಅಂಚ್ಕೊಡ್ತೀನಿ ಅಂತ ಹೇಳಿದ್ರೆ ಅದು ನಮ್ಮ ಸೌಭಾಗ್ಯ ನನ್ನ ಅದೃಷ್ಟ ಅಂತಾನೆ ಹೇಳೋಕ್ಕೆ ನಾನು ಇಷ್ಟಪಡ್ತೀನಿ ಜೊತೆಗೆ ನಮ್ಮ ಜಿಲ್ಲೆಯಲ್ಲಿ ನಮ್ಮ ಬಿ ಒ ಮೇಡಮ್ ಅವರು ಹೇಳಿದಾಗೆ ಒಟ್ಟು ಎರಡು ಸಾವಿರದ ಮೂವತ್ತೇಳು ಮಕ್ಕಳಿದ್ದಾರೆ ತೊಂಬತ್ತು ಶಾಲೆಗಳಲ್ಲಿ ಅದರಲ್ಲಿ ಇವತ್ತೇನು ನಮ್ಮ ಹಾಸನ ತಾಲೂಕಿನಲ್ಲಿ ಇವಂಥದ್ದು ಇಪ್ಪತ್ತು ನಮ್ಮ ಉರ್ದು ಶಾಲೆಗಳಲ್ಲಿ ಸುಮಾರು ಆರುನೂರ ಎಪ್ಪತ್ತೆಂಟು ಮಕ್ಕಳು ಇವತ್ತು ಓದ್ತಾ ಇದ್ದಾರೆ ಅದರಲ್ಲಿ ನಮ್ಮ ಈಗ ತಾನು ನಮ್ಮ ಸಮಾಜಕ್ಕೆ ಚಿಂತಕರಂತಹ ಸೈಯದ್ ಸಜ್ಜದ್ ಪಾಶಾ ಅವರು ಹೇಳಿದ್ರು ನ್ಯೂನತೆಗಳು ಹೇಳಿದ್ರು ಶಾಲೆಗಳ ಬಗ್ಗೆ ಶಾಲೆಯ ದುಸ್ಥಿತಿಗಳ ಬಗ್ಗೆ ಖಂಡಿತವಾಗಿಯೂ ಅದನ್ನು ಕೆಲಸವನ್ನ ಕೆಲಸವನ್ನು ನೂರು ನಾವು ಮಾಡ್ತೀವಿ ಅಂತ ಹೇಳ್ತಾ ಜೊತೆಗೆ ನಮ್ಮ ಕ್ಷೇತ್ರದ ಶಿಕ್ಷಣಾಧಿಕಾರಿಗಳು ಸಹ ಅತಿ ಉತ್ಸುಕರಾಗಿದ್ದಾರೆ ಅವರು ಸಹ ಜನಸ್ನೇಹಿಯಾಗಿ ಮಕ್ಕಳೊಂದಿಗೆ ಆಗಿರ್ಬೋದು ಶಿಕ್ಷಕನಾಗಿ ಅದ್ಭುತವಾದಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ ಅವರು ನಮ್ಮ ಜೊತೆಗೆ ಕೈ ಜೋಡಿಸಿ ಅದನ್ನು ಮಾಡುವಂಥ ಕೆಲಸವನ್ನು ನಾವು ಮಾಡ್ತೀವಿ ಅಂತ ಹೇಳ್ತಾ ನಾನು ಹೇಳ್ಕೊಳ್ಳೋದು ನಾನು ಹೇಳೋದಿದ್ರೆ ಎಲ್ಲ ಮಕ್ಳಿಗೂ ಇವತ್ತು ನಮ್ಮ ಬಿ ಓ ಮೇಡಮ್ ಅವರು ಹೇಳಿದ್ರು ಸುಮಾರು ಹೇಳಿದ್ರು ನಾನು ಅಲ್ಲ ಅರ್ಧ ಭಾಗ ಅವರು ಹೇಳಿ ನಮ್ಗೆ ಅರ್ಧ ರಿಲೀಫ್ ಕೊಟ್ಟಿದ್ದಾರೆ ಯಾಕಂತ ಹೇಳಿದ್ರೆ ಫೋಕ್ಸು ಬಗ್ಗೆ ಮಾತಾಡಿದ್ರು ಮತ್ತೆ ಶಾಲೆಗೆ ಏನಕ್ಕೆ ಅಡ್ಮಿಷನ್ಸ್ ನಮ್ಮ ಮಕ್ಕಳು ಕಡಿಮೆ ಆಗ್ತಿದ್ದಾರೆ ಅಂತೆಲ್ಲ ಮಾತಾಡಿದ್ರು ಖಂಡಿತವಾಗಿಯೂ ಶಿಕ್ಷಣ ಒಂದೇ ನಮಗೆ ಉಳ್ಕೊಳ್ಳೋದು ನಾನಾಗಿರ್ಬೋದು ಯಾರಾಗಿರ್ಬೋದು ನಮ್ಮ ಜೀವ ಹೋದ್ರೆ ನಮ್ಮ ನಮ್ಮ ಮಣ್ಣಲ್ಲ ಮಣ್ಣಾಗೋದು ನಾವು ಮಣ್ಣಾಗ್ತೀವಿ ಯಾವ ನಮ್ಮ ಆಸ್ತಿ ನಮ್ಮ ಅಡವಿ ನಮ್ಮ ಒಡವೆ ಯಾವುದು ನಮಗೆ ಬರಲ್ಲ ನಾವು ಸಾಯಬೇಕಾದ್ರೆ ನಮಗೆ ಬರೋದು ನಮ್ಮ ಶಿಕ್ಷಣ ದಯಮಾಡಿ ನಾನು ಕೈ ಮುಗಿದು ಪ್ರಾರ್ಥನೆ ಮಾಡ್ತೀನಿ ನಮ್ಮ ಪೋಷಕರಲ್ಲಿ ದಯಮಾಡಿ ಮಕ್ಕಳಿಗೆ ಕನಿಷ್ಠ ಪಕ್ಷ ಶಿಕ್ಷಣ ಕೊಡಿ ಒಂದು ಡಿಗ್ರಿ ಓದಿಸಿ ಅಂತ ನಾನು ಕೇಳ್ಕೊಂತೀನಿ ಯಾಕಂತ ಹೇಳಿದ್ರೆ ಈಗಿನ ಸಮಾಜ ನಿಮ್ಗೆ ಗೊತ್ತಿದೆ ಮುಂದಕ್ಕೆ ನಾವು ಮದುವೆ ಮಾಡ್ತೀವಿ ಮದುವೆ ಆದ್ಮೇಲೆ ನಮ್ಮ ನಮ್ಮ ಮನೆಯಲ್ಲಿ ಬಂದದ್ದು ಏನಾದ್ರು ಆಗ್ತಿರೋದು ಗೊತ್ತಿರಲಿಲ್ಲ ಗಂಡ ಎಂಟಿ ಒಟ್ಟಿಗೆ ಹೋದ್ರೆ ಒಳ್ಳೇದು ಏನೋ ವ್ಯತ್ಯಾಸ ಆಯ್ತು ಆಗ ಆ ಹೆಣ್ಮಗಳಿಗೆ ಶಿಕ್ಷಣ ಇರಲ್ಲ ಶಿಕ್ಷಣ ಇಲ್ಲದೆ ಹೋದ್ರೆ ಒಬ್ಬಟಿಯಾಗಿ ಆ ಮಹಿಳೆ ಮಕ್ಕಳು ಕಟ್ಕೊಂಡು ಏನ್ ಜೀವನ ಮಾಡ್ತಾರೆ ಅದನ್ನೆಲ್ಲ ನಾವು ನೋಡ್ಬೇಕಾಗ್ತದೆ ಅದನ್ನ ಕಣ್ಣಲ್ಲಿ ನಾನು ದಿನ ಬೆಳಗಾದ್ರೆ ನೋಡ್ತೀನಿ ಗಂಡ ಇಲ್ಲ ಗಂಡ ಬಿಟ್ಬಿಟ್ಟಿರ್ತಾರೆ ಇಲ್ಲ ಗಂಡ ಏನೋ ಆಗಿ ತೀರ್ಕೊಂಡಿರ್ತಾರೆ ಅಂತ ಮಕ್ಕಳು ಕೆಲಸ ಕೊಡಿಸಿ ಅಂತ ಬರ್ತಾರೆ ಈ ಇಲ್ಲಿ ಇತ್ತೀಚೆಗೆ ಅವರು ಒಂದು ಡಿಗ್ರಿನೂ ಮಾಡಿರಲ್ಲ ಇಲ್ಲ ಪಿ ಯು ಮಾಡಿರಲ್ಲ ದಯಾನೀಯ ಸ್ಥಿತಿ ಗಂಡಾರ ನಾನು ನೋಡಿದ್ದೀನಿ ಅದು ನಿಮ್ಮ ಯಾರ ಜೀವನದಲ್ಲೂ ಬರದೇ ಇರಲಿ ಅಂತ ಭಗವಂತನಲ್ಲಿ ನಾನು ಪ್ರಾರ್ಥನೆ ಮಾಡ್ತೀನಿ ಅದಕ್ಕಾಗಿ ದಯವಿಡು ಮಕ್ಕಳಿಗೆ ಶಿಕ್ಷಣವನ್ನು ಕೊಡಿಸಿ ನಾನು ಏನಕ್ಕೆ ಒತ್ತಿ ಒತ್ತಿ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ ಶಿಕ್ಷಣ ಶಿಕ್ಷಣದಿಂದಲೇ ಯಾವುದೇ ರೀತಿಯ ಜ್ಞಾನಾರ್ಜನೆ ಆಗಬೇಕು ಅಂತ ಹೇಳಿದ್ರೆ ನಮ್ಮ ನಿಮಗೆಲ್ಲ ಗೊತ್ತಿರೋಂಗೆ ನಮ್ಮ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಂತಹ ಸಂವಿಧಾನದಲ್ಲೇ ನಾವಿವತ್ತು ನಾವು ನೀವು ಎಲ್ಲ ಇದೀವಿ ನಾವು ಸಂಸದಾಗಬೇಕಾದ್ರು ಅಂಬೇಡ್ಕರ್ ಅವರ ಸಂವಿಧಾನ ನಾವೆಲ್ಲ ಬದುಕ್ತಾ ಇದೀವಿ ಪ್ರಜಾಪ್ರಭುತ್ವದಲ್ಲಿ ಅಂತ ಹೇಳಿದ್ರೆ ಅವರ ಸಂವಿಧಾನಕ್ಕೆ ನಾವು ಗೌರವ ಕೊಟ್ಟು ಅವ್ರು ಹೇಳೋದೊಂದೇ ಮಕ್ಕಳಿಗೆ ಶಿಕ್ಷಣ ಕೊಡಬೇಕು ಜ್ಞಾನಾರ್ಜನೆಗೋಸ್ಕರ ಶಿಕ್ಷಣ ಕೊಡಬೇಕು ಅಂತ ಹೇಳ್ತಾರೆ ಶಿಕ್ಷಣ ಕೊಡಿ ಅಂತ ಹೇಳ್ಕೊಂತ ಜೊತೆಗೆ ಇವತ್ತು ನಾನು ಈ ಕಾರ್ಯಕ್ರಮಕ್ಕೆ ಬೇಗನೆ ಬರಬೇಕಿತ್ತು ನಾನು ಬೆಂಗಳೂರಿಗೆ ಹೋಗಿದ್ದಿಂದ ಈ ಕನ ಬರಲೇಬೇಕಂತ ಪಾಪ ನಮ್ಮ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಮತ್ತೆ ನಮ್ಮ ಮುಬಿನ ಕೌಸರ್ ಮೇಡಮ್ ಅವರು ಕರೆದಿದ್ರು ನನಗಂತೂ ತುಂಬಾ ಖುಷಿ ಆಯ್ತು ಇಲ್ಲಿ ಬಂದಿ ಮಕ್ಕಳನ್ನೆಲ್ಲ ನೋಡ್ತಿದ್ದಕ್ಕೆ ಏನೇ ನ್ಯೂನತೆಗಳಿದ್ರು ಖಂಡಿತವಾಗಿ ನಾನು ಗಮನಕ್ಕೆ ತಗೊಬನ್ನಿ ನಿಮ್ಮ ವಾರ್ಡ್ನಲ್ಲಿ ಆಗಿರ್ಬೋದು ಯಾವುದೇ ರೀತಿಯ ಸಮಸ್ಯೆಗಳಾಗಿರ್ಬೋದು ನನ್ನ ಗಮನಕ್ಕೆ ತಗೊಬನ್ನಿ ನಾನು ಪರಿಮಿತಿಯಲ್ಲಿ ಏನೇನು ಮಾಡುವಂಥ ಕೆಲಸವನ್ನ ನೂರಕ್ಕೆ ನೂರು ಪ್ರಾಮಾಣಿಕವಾಗಿ ನಾನು ಮಾಡುವಂಥ ಕೆಲಸವನ್ನ ಮಾಡ್ತೀನಿ ನಿಮ್ಮೆಲ್ಲರ ಆಶಯದಿಂದ ನನ್ನ ಸಂಸತ್ನಾಗಿ ಆಯ್ಕೆ ಮಾಡಿದಿರಿ ಒಂದು ರೀತಿ ಗೌರವ ಏನು ನಾನು ಅವಕಾಶ ಮಾಡಿಕೊಂಡಿದೀನಿ ಖಂಡಿತವಾಗಿಯೂ ಅದನ್ನ ಉಳಿಸಿಕೊಂಡು ಪ್ರಾಮಾಣಿಕ ಕೆಲಸವನ್ನ ನೂರಕ್ಕೆ ನೂರು ಮಾಡ್ತೀನಿ ಅಂತ ನಾನು ವೇದಿಕೆ ಮುಖಾಂತರ ಎಲ್ಲ ನಮ್ಮ ಹಾಸನ ನಗರದ ಜನತೆಗೆ ಹೇಳಕ್ಕೆ ಇಷ್ಟಪಡ್ತೀನಿ ಅದು ಬಿಟ್ಟರೆ ಇವತ್ತು ಎಸ್ ಎಲ್ ಸಿ ಎಕ್ಸಾಮ್ ಬರ್ತಾ ಇದೆ ಇದರಲ್ಲಿ ಹೈಸ್ಕೂಲ್ ಮಕ್ಕಳು ಇದ್ದಾರೆ ಅಂತ ಹೇಳ್ತೀನಿ ದಯಮಾಡಿ ಹತ್ತನೇ ಕ್ಲಾಸ್ ಮಕ್ಕಳು ನಮ್ಮ ಪೋಷಕರು ಪೋಷಕರ ಬಗ್ಗೆ ಮಾತಾಡಲೇಬೇಕು ಯಾಕಂತ ಹೇಳಿದ್ರೆ ಇವತ್ತು ಮಕ್ಕಳನ್ನ ಇಷ್ಟು ಕಲೆಯನ್ನ ಪ್ರೋತ್ಸಾಹಿಸ್ತಾ ಇದ್ದೀನಿ ಅಂದರೆ ಖಂಡಿತವಾಗಿ ಅವರು ಶಿಕ್ಷಣದಲ್ಲೂ ಅತಿ ಹೆಚ್ಚು ಪ್ರೋತ್ಸಾಹಿಸ್ತಾ ಇರ್ತಾರೆ ನಮ್ಮ ಜಿಲ್ಲೆ ಈ ಬಾರಿ ಸಹ ಮತ್ತೆ ಮೊದಲನೇ ಸ್ಥಾನಕ್ಕೆ ಬರೋಕ್ಕೆ ನಾವೆಲ್ಲ ಶ್ರಮ ಪಡ್ತಾ ಇದ್ದೀವಿ ಶಿಕ್ಷಕರು ಸಹ ಹಗಿರಲ್ಲೂ ಕಷ್ಟಪಡ್ತಿದ್ದಾರೆ ಅದಕ್ಕೆ ನಿಮ್ಮೆಲ್ಲರ ಸಹಕಾರ ಪೋಷಕರ ಸಹಕಾರ ಅತ್ಯಗತ್ಯ ಹಾಗಾಗಿ ದಯವಿಟ್ಟು ನಿಮ್ಮೆಲ್ಲರ ಸಹಕಾರ ನಮ್ಮ ಮಕ್ಕಳ ಮೇಲೆ ಇರಬೇಕು ಶಿಕ್ಷಣದ ಮೇಲೆ ಇರಬೇಕು ಅಂತ ನಾನು ಕೇಳ್ಕೊತ